ರೇ ಹೊಡೆದಿದ್ರ ರೇ, ಹೊಡೆದಿದ್ರ ನೀವು ರೆಕಾರ್ಡ್ ಐತೆ ಅಂತ ಹೇಳಿದ್ರ. ನಾ ನೀವು ಹೊಡೆದಿರೋ ನನ್ನ ರೆಕಾರ್ಡ್ ಐತೆ, ಹೆಂಗಾಯ್ತು? ಅವನು ಗಾಡಿ ಬಿಡ್ಕೊಂಡ್ ಬರಕ್ ಬಂದಿರೋನ್ನ ಹಿಡ್ಕೊಂಡು ಇವ್ನು ಹೊಡೆದಿದ್ರ. ಹಾ ಆಯ್ತು ಆಯ್ತು, ಆಗ ಆಗ್ಲಿ. ಬರೋದಂಗ ಬಿಡಲ್ಲ, ಬಡ ಬರೋದಂಗ ಬಿಡಲ್ಲ. ನಾವು ಮಾಡ್ತೀವಿ, ನಮ್ಮ ಹತ್ರ ಕೇಸ್ ಐತೆ ಅಂದ್ರೆ ಅಲ್ಲ. ಆಯ್ತು ಆಗ್ಲಿ, ಕೇಸು ಒಳಿಕ್ ಹಾಕ್ತೀರಿ ಹಾಕ್ರಿ, ಅದ್ ಬಿಟ್ಬಿಟ್ಟು ಏನಕ್ಕೆ ಹೊಡಿಬೇಕು? ಏನನ್ನ ಆಯ್ತು ಅಂದ್ರೆ ಯಾರಿಗೆ ಕೇಳ್ತಾರೆ? ಒಬ್ನೇ ಮಗ ಅವನು, ಒಬ್ನೇ ಮಗ ಅವನು. ನೀವು ಒನ್ ಅವರ್ ಬೆಳಿಗ್ಗೆ ಒಂಬತ್ತುವರೆಗೆ ಬಂದಿರೋದು. ಹಾ, ಬೆಳಿಗ್ಗೆ ಒಂಬತ್ತುವರೆಯಿಂದ ಕಾಯ್ತಾ ಇರೋದಿಲ್ಲ. ನಾಟಕಗಳ ನಾಟಕಗಳ ಹಾ ನಾಟಕಗಳ ಹಾ ನೀವು ಅಣ್ಣ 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 ಹೇಳಿದ್ರು ತಾನೆ ಬಿಡುವಂತ. ಅಣ್ಣ ಅಣ್ಣ ನೀನ್ ಹೇಳಿದ್ಮೇಲೆ ಬಿಡ್ತಾರೆ ಅಂತ ಒಳಗ್ ಕರ್ಕೊಂಡೋಗಿ ನಾಯಿ ಹೊಡೆದಂಗ್ ಹೊಡಿತಾರೆ,
ಹೊಡಿದ್ರಣ, ಪಕ್ಕ ಹೊಡೆದ್ರಣ ಅವ್ನಿಗೆ. ನಮ್ ನೋಡೇ ಹೋದ್ರೆ ಸಿಗಾ ಮುಚ್ಕೊಂಡೋಗ್ರ ಆಚೆ ಕಡೆ ಅಂತ ಹೇಳ್ತಾರೆ ನಮ್ಗೇನೆ.
ನಾಯಿ ಹೊಡೆದಂಗ್ ಹೊಡಿತಾರೆ. ಹಾ ಏನು ಕೊಡಿದ್ರಿ, ಏನು ಕೊಡಿದ್ರಿ?
ಮಾಡೋದು
ನೀವು ಹೊಡೆದಿರೋದೈತೆ. ನಾನು ನಾನ್ ಫೋನ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನಾನ್ ಕೋರ್ಟಲ್ಲಿ ತೋರಿಸ್ತೀನಿ ರೀ.
ಡೋರ್ ಏನಕ್ಕೆ ಹಾಕಿದ್ರಿ?
ನಾನ್ ಹಿಂದೆ ಕಡೆಯಿಂದ ರೆಕಾರ್ಡ್ ರೀ, ನಾನ್ ನೋಡಿದೀನಿ, ನಾನ್ ಕೋರ್ಟಲ್ಲಿ ತೋರಿಸ್ತೀನಿ.
ನಾವು
ನಾನ್ ಹಿಂದೆ ಕಡೆ ಕಿಟಕಿಯಿಂದ ವಿಡಿಯೋ ಇಟ್ಕೊಂಡಿದ್ದೀನಿ ನಾನು.
ನೀವು ಹೊಡೆದ್ಬಿಡ್ಬೋದಾ?
ಏ ಐತೆ ರೀ, ಐತೆ, ಕೋರ್ಟಲ್ಲಿ ತೋರಿಸ್ತೀನಿ ನಾನು. ಹಾ ಏನ್ ಹೇಳಿದ್ರೆ ಟೂ ಏಯ್ಟಿ ಫೈವ್ ಕೇಸ್ ಹಾಕ್ತೀನಿ ಅಂತಲ್ಲ. ಆಯ್ತು, ಆ ಆರ್ ದಿನದಲ್ಲಿ ಆಚೆ ಬರ್ತೀನಿ. ಬರ್ಲಿ ಬರ್ಲಿ, ಆ ಆರ್ ದಿನದಲ್ಲಿ ಆಚೆ ಹೆಂಗ್ ಬರ್ತಾರೆ ಬರ್ಲಿ. ಹಾ ನೀವ್ ಹೇಳಿರೋದು ಐತೆ ರೀ. ಹಾ ಇವ್ರು ಹೇಳಿದ ಮಾತ್ಗೆ ಗಾಡಿ ಬರ್ತೀನಿ ಅಂತ ಅನ್ಬಿಟ್ಟು. ಹಾ ಬರ್ರಿ ಆಸ್ಪತ್ರೆಗೆ ಬರ್ರಿ. ಹಾ.